ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ ಉಪನಿರ್ದೇಶಕರ ಕಾರ್ಯಾಲಯ ಬೆಳಗಾವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸವದತ್ತಿ ಜೆ ಎಸ್ ಪಿ ಸಂಘದ ಶ್ರೀಮತಿ ತಾಯಿ ಎಲಿಗಾರ್ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಮಣ್ಣುವಳ್ಳಿ ತಾಲೂಕ್ ಸವದತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಚದುರಂಗ ಹಾಗೂ ಯೋಗಾಸನ ಕ್ರೀಡಾಕೂಟ ಇದೇ ಶುಕ್ರವಾರ ದಿನಾಂಕ ಹದಿನೇಳರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಚಾಲನೆ ನೀಡಲಾಯಿತು ಸವದತ್ತಿ ತಾಲೂಕಿನ ಐತಿಹಾಸಿಕ ಧಾರ್ಮಿಕ ಸಾಂಸ್ಕೃತಿಕ ಪರಂಪರೆಯುಳ್ಳ ಮುಣವಳ್ಳಿ ಪಟ್ಟಣದಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಿತು ಈ ವೇಳೆ ಕಾರ್ಯಕ್ರಮವನ್ನು ಟಿ ಎ ಪಿ ಸಿ ಎಂ ಎಸ್ ಅಧ್ಯಕ್ಷರಾದ ರವೀಂದ್ರ ಭೂ ಎಲಿಗಾರ್ ಉದ್ಘಾಟಿಸಿದ್ರು ಬಸವರಾಜ್ ನಾಲತ್ವಾಡ್ ಡಯಟ್ ಪ್ರಾಚಾರ್ಯರು ಇವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು ಸವದತ್ತಿಯ ದೈಹಿಕ ಪರಿವೀಕ್ಷಕರಾದ ಎಂ ಬಿ ಕೊಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು ಎಂ ಆರ್ ಗೋಪಶೆಟ್ಟಿ ಅಧ್ಯಕ್ಷರು ಜನತಾ ಶಿಕ್ಷಣ ಪ್ರಸಾರಕ ಸಂಘ ಮುಣವಳ್ಳಿ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು ಇದೇ ವೇಳೆ ಇವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು ಸಿ ಬಿ ಬಾಳಿ ಅಧ್ಯಕ್ಷರು ಪುರಸಭೆ ಮುನವಳ್ಳಿ ಚಂದ್ರಶೇಖರ್ ಪೂಜೇರ್ ಅಧ್ಯಕ್ಷರು ಎ ಪಿ ಎಮ್ ಸಿ ಸವದತ್ತಿ ಲೀಲಾವತಿ ಹಿರೇಮಠ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ ಎಎ ಖಾಜಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸವದತ್ತಿ ವಿಶೇಷ ಆಮಂತ್ರಿತರಾಗಿ ಇವರು ಆಗಮಿಸಿದರು ಎ ಜುನೇದಿ ಪಟೇಲ್ ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬೆಳಗಾವಿ ಬೆಳಗಾವಿಯ ಮೈತ್ರಾದೇವಿ ವಸ್ತ್ರ ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ತಾಲೂಕಾ ಪಂಚಾಯಿತಿ ಸವದತ್ತಿ ಬಿ ಎನ್ ಬ್ಯಾಳಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಬಿ ಆರ್ ಸಿ ಸವದತ್ತಿ ಎಂ ಎಂ ತಿಮ್ಮಾಣಿ ಮುಖ್ಯಾಧಿಕಾರಿಗಳು ಪುರಸಭೆ ಕಾರ್ಯಾಲಯ ಮುನವಳ್ಳಿ ಸುಧೀರ್ ವಾಗೇರಿ ಶಿಕ್ಷಣ ಸಂಯೋಜಕರು ಬಿ ಇ ಒ ಕಚೇರಿ ಸವದತ್ತಿ ಕಾರ್ಯಕ್ರಮದಲ್ಲಿ ಎಲ್ಲ ದೈಹಿಕ ಶಿಕ್ಷಕರು ಕೂಡ ಭಾಗವಹಿಸಿದ್ರು ನಾವು ಎಲ್ಲ ಸ್ಪರ್ಧಾರ್ಥಿಗಳನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅದೇ ರೀತಿ ಗಣ್ಯ ಮಾನ್ಯರಿಗೆ ಸನ್ಮಾನಿಸಲಾಯಿತು ಒಂದನೇ ಪ್ಯಾರಾ ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಸಾಧನೆ ಮೆರೆದ ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಯೋಗಾಸನ ಭಾರತ ವಿಶ್ವ ಯೋಗಾಸನ ಭಾರತ ಅವರು ಸೆಪ್ಟೆಂಬರ್ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಂದು ರಾಷ್ಟ್ರಮಟ್ಟದ ದಿವ್ಯಾಂಗ ಯೋಗಾಸನ ಕ್ರೀಡಾ ಸ್ಪರ್ಧೆಯಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಬೆಳಗಾವಿ ಜಿಲ್ಲೆಯ ಸಭದತ್ತಿಯ ಗೊರವನಕೊಳ್ಳದ ಯೋಗಪಟು ಶ್ರೀ ಸಂಜು ವೀರಪ್ಪ ಬೆಳ್ಳಿಕುಪ್ಪಿಯವರು ವಿಕಲಚೇತನ ಪುರುಷರ ಇಪ್ಪತ್ತು ವರ್ಷದ ಮೇಲಿನ ವಯೋಮಿತಿ ಯೋಗಾಸನ ಕ್ರೀಡಾ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದರು ಇನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಜಿಲ್ಲೆಗೆ ಹಾಗೂ ಇಡೀ ಊರಿಗೆ ಅವರು ಕೀರ್ತಿ ತಂದಿದ್ದಾರೆ ಅವರನ್ನು ಕೂಡ ಸನ್ಮಾನಿಸಲಾಯಿತು ಅದೇ ರೀತಿ ಗಣ್ಯಮಾನ್ಯರು ಮಾತನಾಡಿ ಯೋಗಾಸನ ಮತ್ತು ಚದುರಂಗ ಆಟದ ಬಗ್ಗೆ ಯೋಗಾಸನ ಮಾಡುವುದರಿಂದ ಆರೋಗ್ಯವಾಗಿ ಇರುತ್ತೇವೆ ಚದುರಂಗದಿಂದ ನಮ್ಮ ಬುದ್ಧಿಶಕ್ತಿ ಬೆಳೆಯುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು